ಬುದ್ಧಿ, ಇಲ್ಲಿ ಗುಮ್ಲಾಪುರದ ಗೌರಮ್ಮನ ವಿಶೇಷವಾಗಿ ಪೂಜೆ ಮಾಡ್ತೀರಿ ಒಂದು ತಿಂಗಳ ಕಾಲ ನೆಲೆಸಿ, ಇದರ ವಿಶೇಷತೆ ತಿಳಿಸ್ಬೋದಾ ತಾವು?
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ. ಆದಿಯಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ ಎಲ್ಲರ ಸ್ಮರಿಸುತ್ತಾ, ಡೈನಿಕೋಟೆ ತಾಲೂಕು ಗುಮ್ಮಳಾಪುರ ಗ್ರಾಮದಲ್ಲಿ ಆದಿಯಿಂದ ನೆಲೆಸಿರ್ತಕ್ಕಂಥ 101 ಬಾವಿ, 101 ಕೆರೆ, 770 ಮಂದಿ ಶರಣರ ವಾಸವಾಗಿದ್ದ ಜಾಗದಲ್ಲಿ ಶರಣಮಣತನದಿಂದ ಬಂದಿರತಕ್ಕಂಥ ಶ್ರೀ ಗೌರಿ ದೇವಿಯ ಹುಟ್ಟಿದ್ದು ಅಂದರೆ ಶರಣಮಣತನದಿಂದ ಹುಟ್ಟಿರ್ತಕ್ಕಂಥ ಶ್ರೀ ಗೌರಿ ದೇವಿಯು ಸುಮಾರು ಆಶ್ವಯುಜ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಸುಮಾರು ಆ ಕೆರೆ ಮೇಲೆ ಮೆತ್ತಿಗೆ ತಗೊಂಬಂದು ಮೆತ್ತಿಗೆ ತಂದು ಶ್ರೀಮಠದ ಬಲಭಾಗದಲ್ಲಿರ್ತಕ್ಕಂಥ ಗದ್ದಿಗೆ ಸಿಂಹಾಸನದ ಪದದಲ್ಲಿ ಆ ಮೆತ್ತಿಗೆನೆಲ್ಲ ಪುಡಿ ಮಾಡಿ ಪೂಜೆ ಮಾಡಿ ಅದನ್ನು ಇಟ್ಟಾಗ ಒಂದು ಹೆಜ್ಜೆ ಆಗಲಿ ಒಂದು ಹಸ್ತವಾಗಲಿ ಬಿದ್ದಿರ್ತದೆ. ಆಗ ಅದರ ಮುಖೇನ ಆ ಮೆತ್ತಿಗೆಯನ್ನು ಮತ್ತು 16 ವಸ್ತುಗಳಿಂದ ಅದನ್ನ ಎರಡು ಗೋಳಾಕಾರವಾಗಿ ಎರಡು ಮುದ್ದೆಯನ್ನು ಮಾಡಿ ಎರಡು ಅಡುಗೆ ಮೇಲೆ, ಒಂದು ಅಡುಗೆ ಮೇಲೆ ಗಣಪತಿ, ಇನ್ನೊಂದು ಅಡುಗೆ ಮೇಲೆ ಶ್ರೀ ಗೌರಿ ದೇವಿಯನ್ನ ಮಾಡಲು ಪ್ರಾರಂಭಿಸುತ್ತಾರೆ. ಇದನ್ನು 16 ದಿನಗಳ ಕಾಲ ಈ ದೇವಿಯನ್ನು ಮಾಡಬೇಕು. ಎರಡು ಫಸ್ಟು ಒಂದನೇ ದಿನ, ಎರಡನೇ ದಿನ, 3 ದಿನ ಆದಮೇಲೆ ಮೇಲೆ ಕೈಗೆ ಬಳೆ ಧರಿಸ್ಬೇಕು. 5ನೇ ದಿನದಲ್ಲಿ ಕೈಗೆ ಬಳೆ ಧರಿಸ್ತಾರೆ. ಬಳೆ ಧಾರಣೆ ಮಾಡಿ ಆಮೇಲೆ ಪೂರ್ತಿ ವಿಗ್ರಹನ ಮಾಡ್ತಾರೆ. ಪೂರ್ತಿ ವಿಗ್ರಹ ತಯಾರಾದ ಮೇಲೆ ಸುಮಾರು 3 ದಿನ ಇದ್ದಂಗೆ, ಗೌರಿ ಹಬ್ಬ 3 ದಿವಸ ಇದ್ದಂಗೆ ಅದು ಬಟ್ಟೆ ಧಾರಣೆ ಮಾಡ್ತಾರೆ. ಸರಿ ಬಟ್ಟೆ ಅವೆಲ್ಲ ಹಾಕಿ ಪೇಂಟ್ ಎಲ್ಲ ಮಾಡಿ ಆಮೇಲೆ ಅದನ್ನ ದೇವಿಯನ್ನ ಶ್ರೀಮಠದಲ್ಲಿ ಬಲಭಾಗದಲ್ಲಿರ್ತಕ್ಕಂಥ ಗದ್ಗೆಯಲ್ಲಿ ಗರ್ಭಗುಡಿಯಲ್ಲಿ ಒಂದು ದಿವಸ 2 ದಿವಸ ಇಲ್ಲೇ ಇರ್ತಾಳೆ ಗೌರಮ್ಮ. ಆಮೇಲೆ ಗೌರಿ ಹಬ್ಬ ಆದ ನಂತರ ಗೌರಿ ಹಬ್ಬದ ದಿನ ಎಲ್ಲರೂ ಆಚರಣೆ, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಆಚರಣೆ ಮಾಡ್ತಾರೆ ಗೌರಿ ಹಬ್ಬ. ನಮ್ಮಲ್ಲೇ ಆ ಗೌರಿ ಹಬ್ಬನ ಅವತ್ತು ಆಚರಣೆ ಮಾಡೋಕ್ಕಾಗಲ್ಲ. ಆ ಗೌರಿ ದೇವಿಯನ್ನ ಒಂದು ಮಂಡ ಚಂದ್ರಮಂಡಲ ಇಟ್ಕೊಂಡು ಮಠದಲ್ಲಿರ್ತಕ್ಕಂಥ ಗೌರಿ ದೇವಿಯನ್ನು ಮಠದಲ್ಲಿರ್ತಕ್ಕಂಥ ಗೌರಿ ದೇವಿಗೆ ಅದಕ್ಕೆ ವಸ್ತ್ರಧಾರಣೆ ಮಾಡಿ ಯಮನಿಗೆ ಇರ್ತಕ್ಕಂಥ ಎಲ್ಲ ದ್ರವ್ಯಗಳು ಒಡವೆಗಳನ್ನು ಧರಿಸಿ ಮುಖೇನ ಯಮನ್ನ ಅಲಂಕರಿಸಿ ಅದನ್ನು ಊರಿನ ಪ್ರಮುಖರು ಎಲ್ಲ ಸೇರಿ ಮತ್ತು ಮಠದ ವತಿಯಿಂದ ಮಂಗಳ ಕಳಶದ ಮುಖಾಂತರ ಅದನ್ನ ಕೆರೆ ಹತ್ರ ಹೋಗ್ತಾರೆ. ಕೆರೆ ಸಮೀಪ ಹೋಗಿ ಅಲ್ಲಿ ಪೂಜೆ ಮಾಡಿ ಆ ಕೆರೆ ಪಕ್ಕ ಕುಡಿಸಿ ಪೂಜೆ ಮಾಡಿ ಆ ಗಂಗೆನ ಒಂದು ತಂಬಿಗೆಯಲ್ಲಿ ಗಂಗೆ ಇಟ್ಕೊಂಡು ಪೂಜೆ ಮಾಡಿ ಆಮೇಲೆ ಆ ತಂಬಿಗೆಯಲ್ಲಿ ತಕ್ಕಂತ ಗಂಗೆನ ದೇವಿನ ಪೋಷಣೆ ಮಾಡಿದಾಗ ಆ ಯಮುನ ಅದಕ್ಕೆ ಆವೇಶ ಆತಾಳೆ. ಆಮೇಲೆ ಅದ ಪುನಃ ಅದೇ 8 ಜನ ಚಂದ್ರಮಂಡ ಇಟ್ಕೊಂಡ್ಬಂದು ಊರ ಮುಂಭಾಗದಲ್ಲಿರ್ತಕ್ಕಂಥ ಮೂರು ಮುಂಭಾಗಕ್ಕೆ ಬಂದು ಅಲ್ಲಿಂದ ಊರಿನಲ್ಲಿರ್ತಕ್ಕಂಥ ಎಲ್ಲ ಮಂಗಳ ಕಲಶಗಳ ಮುಖೇನ ಶ್ರೀ ಗೌರಿ ದೇವಿಯನ್ನು ಗುಡಿಗೆ ಪ್ರವೇಶ ಮಾಡ್ತಾರೆ. ಗುಡಿಗೆ ಪ್ರವೇಶ ಮಾಡಿದ ಮೇಲೆ ಆ ಗೌರಿ ದೇವಿಯ ಗದ್ಗೆ ಮೇಲೆ ದೇವರಿಟ್ಟು ಆಮೇಲೆ ಅದಕ್ಕೆ ಆ ವೀರಶೈವ ಆಗಮ ರೀತಿಯಲ್ಲಿ ಆ ದೇವಿಗೆ ಲಿಂಗಧಾರಣೆ ಮಾಡಿ ಸಂಸ್ಕಾರ ಮಾಡಿ ಲಿಂಗ ಸಂಸ್ಕಾರ ಮಾಡಿ ಉಪದೇಶ ಮಾಡಿ ಆ ಯಮ್ಮನಿಗೆ ಸಂಸ್ಕಾರ ಕೊಟ್ಟು ಆ ಪೂಜೆ ಅಲ್ಲಿಂದ ನಮ್ಮ ವೀರಶೈವ ಆಗಮ ರೀತಿಯಲ್ಲಿ ಇಷ್ಟಲಿಂಗ ಪೂಜೆಯನ್ನು ಮಾಡಲು ಅವಕಾಶ ಆಗ್ತದೆ. ಅದು ಮುಖ್ಯೇನ ಆಮೇಲೆ ಅದಕ್ಕೆ ಮಂತ್ರೋಪದೇಶ ಮಾಡಿ ಪುನಃ ನಾವು ನಮ್ಮ ಮಠಕ್ಕೆ ತೆರಳುತ್ತೇವೆ. ಅಲ್ಲಿಂದ ಆ ಗೌರಿ ದೇವಿಯನ್ನ ಪ್ರತಿದಿನ ಬೆಳಗ್ಗೆ ನಾವು ಸುಮಾರು 10 ಗಂಟೆಗೆ ನಾವು ದೇವರು ಬಾಗಿಲು ತೆಗಿತೀವಿ, ಓಪನ್ ಮಾಡ್ತೀವಿ ಗೌರಂಗ. ಕೆಲವರು ಕೇಳ್ತಾರೆ, ಅದೇನು ಎಲ್ಲಾ ದೇವಸ್ಥಾನಗಳು ಬೆಳಗ್ಗೆ ಓಪನ್ ಮಾಡ್ತಾರೆ, ನೀವು ಯಾಕೆ ಓಪನ್ ಮಾಡಲ್ಲ? ತಿರ್ಗಾ 6 ಗಂಟೆಗೆ ನೀವು ಮುಚ್ಚಿಬಿಡ್ತೀರಿ, ಯಾಕೆ ಎಲ್ಲ ಓಪನ್ ಮಾಡ್ತಾವೆ 6 ಗಂಟೆಗೆ ನೀವು ಯಾಕೆ? ಆ ಗೌರಿ ದೇವಿಯ ಪ್ರಮಾಣ ಯಾವತ್ತೂ ಅಷ್ಟೇ 10 ಗಂಟೆಗೆ ನಾವು ಯಾವತ್ತೂ ಓಪನ್ ಮಾಡೋದು.
ಇವಾಗ್ಲೂ ಕೂಡ 10 ಗಂಟೆಗೆ
ಇವಾಗ 10 ಗಂಟೆನೇ, ಬೆಳಗ್ಗೆ 10 ಗಂಟೆ, ತಿರ್ಗಿ ಸಾಯಂಕಾಲ 6 ಗಂಟೆಗೆ ನಾವು ಬೇರೆ ಮುಚ್ಚಿಬಿಡ್ತೀವಿ, ಯಾರಿಗೂ ಪ್ರವೇಶ ಇಲ್ಲ. ಯಾಕಂದ್ರೆ ಅದು ತಿರುಗಿ ನಾವು ಮಂಗಳವಾದ್ಯ ಬರಬೇಕು, ಪುನಃ ಎಡೆ ಆಗ್ಬೇಕು, ತಿರುಗಿ ಇಷ್ಟಲಿಂಗ ಪೂಜೆ ಆಗ್ಬೇಕು. ಆಮೇಲೆ ಮಂಗಳವಾದ್ಯ ಮುಖ್ಯೇನ ನಾವು 1ರಿಂದ 16 ಆರತಿ ಬೆಳಗ್ತೀವಿ ಸಂಜೆ. ಆಮೇಲೆ ತೆರೆ ಓಪನ್ ಮಾಡ್ತೀವಿ. ಆಮೇಲೆ ಭಕ್ತಾದಿ ಪೂಜೆಗಳನ್ನೆಲ್ಲ ಮಾಡಿಸಿ ಭಕ್ತಾದಿ ತಂದಿರ್ತಕ್ಕಂಥ ಪ್ರಸಾದನ ಹಂಚಿ ಆಮೇಲೆ ಭಜನೆಗಳು ಅಂದಿಂದ ಕಾರ್ಯಕ್ರಮ ನಡೀತಾ ಇರ್ತಾವೆ, ಪ್ರತಿದಿನ ನಡೀತಾ ಇರ್ತದೆ.
ಪ್ರತಿದಿನ ನಡೆಯುತ್ತಾ?
ಅವ್ರು ಬಾಗಿಲು ತೆರೆ ಮುಚ್ಚಿಬಿಡ್ತಾರೆ, ದೇವ್ರು ಕಾಣ್ತಾ ಇರ್ತದೆ. ಯಾಕೆ ತೆರೆ ಮುಚ್ಚಿಬಿಡೋದಂದ್ರೆ ಒಡವೆ ವಸ್ತುಗಳೆಲ್ಲ ಇದ್ವು ಆ ಕಾಲದಿಂದ ಇದ್ವು, ಇವಾಗೇನೋ ಬಂದಾವ ತಗರಿ ದೇವಸ್ಥಾನ. ಅವಾಗೆಲ್ಲ ಎಲ್ಲರೂ ಕಳ್ಳರು ಕಾಕರು ಕ್ರಮೇಣವಾಗಿ ಅದನ್ನ ಮುಚ್ತಾ ಇದ್ರು. ಇವಾಗ ಅಲ್ಲಿ ಎಲ್ಲಾರು ಮಲಗಿರ್ತಾರೆ, ಅದು ಗೌಡುಗಳೆಲ್ಲ ಸೇರಿ ಅಲ್ಲಿ ಮಲಗಿರ್ತಾರೆ. ಎಲ್ಲ ನಮಗೆ ಗೌರಿ ದೇವಿ ಇರ್ತಕ್ಕಂಥದ್ದೆಲ್ಲ ಸುವರ್ಣನೇ, ಎಲ್ಲ ಬಂಗಾರದ ಒಡವೆಗಳು ಅವೆಲ್ಲ ಇರೋದು, ಲಕ್ಷಾಂತರ ರೂಪಾಯಿ ಒಡವೆ ಇದೆ ಮುಂದೆ. ಅದು ಅದಕ್ಕಾಗಿ ಅದನ್ನ ಮಾಡ್ತೀರಿ. ಆಮೇಲೆ ಬಿಟ್ಮೇಲೆ ಆಮೇಲೆ ಪುನಃ ಗೌರಿ ಬಂದ ಮೇಲೆ ಮಾರನೇ ಗಣಪತಿ ಬರ್ತಾರೆ. ನೀವೆಲ್ಲ ಮಾರನೇ ಗಣಪತಿ ಅದು ಅಷ್ಟೇ, ಅದೇ ಮಣ್ಣಲ್ಲೇ ಮಾಡೋದು ನಾವು, ಅದೇ ಮಣ್ಣೆ ಮೇಲೆ ಮಾಡ್ತೀರಿ. ಆ ಗಣಪತಿನ ನಾವೇನ್ ಮಾಡ್ತೀರಿ, ಇಲ್ಲೇ ಮಠದಲ್ಲಿ ಇರ್ತದೆ ಅದನ್ನು ಮಠದಲ್ಲಿ ತಿರ್ಗಾ ಅದೇ ಚಂದ ಮಣ್ಣ ತಂದು ತಾಯಿನ ಯಾವ್ದ್ರಲ್ಲಿ ಕುಡ್ಸ್ಕೊಳತ್ತಾರೋ ಅದೇ ಮಠದಲ್ಲಿ ಮಣ್ಣನ್ನ ಅಲಂಕಾರ ಮಾಡಿ ಊರಿನ ಪ್ರಮುಖರೆಲ್ಲ ಬಂದು ಅದನ್ನ ಅದು ಊರೆಲ್ಲ ತಿರುಗ್ತಾರೆ. ಅದು ಹೊಗೆ ಹೇಳಂದ್ರೆ ಗೌರಮ್ಮನೋದ್ಮೇಲೆ ಗಣಪತಿ ಅವ್ರ ಮಗ ಹುಡುಕ್ತಾ ಇರ್ತಾನೆ, ನಮ್ಮ ತಾಯಿ ಇದ್ಲಲ್ಲ, ತಾಯಿ ಎಲ್ಲೋದ್ಲ ಅಂತ. ಅವಾಗ ಊರೆಲ್ಲ ಹುಡುಕ್ತಾನೆ, ಸಂದು ಗಂದೆಲ್ಲ ಮೆರವಣಿಗೆ ಮಾಡ್ಕೊಂಡ್ ಬರ್ತಾರೆ ಬೀದಿಗಳೆಲ್ಲ. ಅವಾಗ ಕಡೆ ಲಾಸ್ಟಲ್ಲಿ ಆ ಆಯಮ್ಮನ ಬಂದು ಗುಡಿಯಲ್ಲಿ ಇರ್ತಾಳೆ, ಗೌರಮ್ಮ ಗುಡಿಯಲ್ಲಿ. ಆ ಗುಡಿ ಗೌರಮ್ಮನಲ್ಲಿ ಬಂದ ಮೇಲೆ ಗೌರಮ್ಮನ ಪಕ್ಕದಲ್ಲೇ ಗಣಪತಿ ಕೂಡಿಸಿ ಮಗನಿಗೆ ಮತ್ತೆ ಆಯಮ್ಮನಿಗೆ ತಿರ್ಗಾ 10 ಗಂಟೆ ಅವತ್ತು 1 ಅವರ್ ಲೇಟ್ ಆಗ್ತದೆ ಪೂಜೆ. ಆಮೇಲೆ ಬಂದು ಅದನ್ನ ಎಲ್ರಿಗೂ ಇಬ್ರಿಗೂ ಸೇರಿ ಪೂಜೆ ಮಾಡಿ ಪ್ರಸಾದ ಮಾಡಿ ಮಂಗಳಾರತಿ ಕೊಡ್ತಾರೆ, ಎಲ್ರಿಗೂ ಮಂಗಳಾರತಿ. ಆಮೇಲೆ ಅಲ್ಲಿಂದ ಆಚೆ ಕರೆಕ್ಟಾಗಿ ತಿರ್ಗಿ ಮಾಮೂಲಿ ಪ್ರಕಾರ 10 ಗಂಟೆ ಓಪನ್ನು, 6 ಗಂಟೆಗೆ ಮುಚ್ತಾರೆ. ತಿರ್ಗಿ 8 ಗಂಟೆಗೆ ಓಪನ್, ತಿರ್ಗಿ 9 ಗಂಟೆಗೆ ತೆಗಿತಾರೆ. ಅದು ಆ ಥರ ನಡ್ಕೊಂಡು ಹೋಗ್ತಾ ಇದೆ. ಆಮೇಲೆ ಏನ್ ಮಾಡ್ತಾರೆ, ಗಣಪತಿ ಬಂದ್ಮೇಲೆ 16 ದಿವಸ ಕರೆಕ್ಟಾಗಿ ಜೈ ವಿಜಯ ಬರ್ತಾರೆ. ದ್ವಾರಪಾಲರು ಅಂತಿಲ್ಲ ಇದು ಕೈಲಾಸದಲ್ಲಿ ದ್ವಾರಪಾಲರು ಇರ್ತಾರೆ. ಸ್ವಾಮಿಗೆ ಎಷ್ಟು ಮರಿ ಇರ್ತಾರ ಆ ಥರ ಶಿವನ ಸಮಯದಲ್ಲಿ ಇರ್ತಾರೆ ಆ ಕಡೆ ಈ ಕಡೆ. ಅವರು ದ್ವಾರಪಾಲನ ಕಳಿಸ್ತಾರೆ ಶಿವ, ಹೋಗಿ ನಿಮ್ಮಮ್ಮ 16 ದಿವಸ ಆಯ್ತು, ದೇವ ಇನ್ನ ನಾ ಭೂಲೋಕ ಹೋದಳಿ ಕಡೆ ಬರಿಲ್ಲ, ನೀವು ಹೋಗಿ ಕರ್ಕೊಂಬರ್ರಿ ಅಂತ ಕಳಿಸ್ತಾರೆ. ಆವಾಗ ಅವ್ರು ಬಂದು ಹೋದಾಗ ಅವ್ರ ಹತ್ರ ಓಡಾಡಕ್ಕಾಗಲ್ಲ, ಅವ್ರ ಹತ್ರಕ್ಕೆ ಹೋಗಕ್ಕಾಗಲ್ಲ, ಅವರು ದ್ವಾರಪಾಲರು ಕೂಡ ಎಮ್ಮನ ಹತ್ರ ಮಾತಾಡಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಆ ಜನ ತುಳ್ಳಿ ಹೋಗಕ್ಕಾಗಲ್ಲ. ಆವಾಗ ಎಮ್ಮನ್ನು ತಡೆದು ಬಿಡ್ತಾರೆ. ತಡೆದ್ಬಿಟ್ಟು ಸೈಗ್ ಮಾಡ್ತಾರೆ, ಈ ಕಡೆ ಆ ಕಡೆ ನಿಂತ್ಕೊಳ್ಳೋದು. ಅವ್ರು ಬಂದು ಆ ಕಡೆ ಈ ಕಡೆ ಸ್ತಬ್ಧವಾಗಿ ನಿಂತು ಬಿಡ್ತಾರೆ, ಏನು ಹೇಳ್ದಿರ. ಅವ್ರಿಗೂ ಆವಾಗ ಪೂಜೆ ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಇದನ್ನ ಮರ್ತು ಬಿಡ್ತಾರೆ, ನಾನು ಕರ್ಕೊಂಡು ಹೋಗಿ ದೇವಿನ ಬಂದಿದ್ದೀನಿ ಅಂತ ಮರ್ತು ಬಿಟ್ಟು ಅವ್ರು ಆ ಕಡೆ ಈ ಕಡೆ ನಿಂತ್ಕೊಂಡ್ಬಿಡ್ತಾರೆ. ಆಮೇಲೆ ಅವ್ರಿಗೂ ಪೂಜೆ ನಡೀತಾ ಇರ್ತದೆ. ಗೌರಿ ಅಂಗದಲ್ಲಿ ಗಣೇಶನಿಗೆ ಮತ್ತೆ ಜೈವಿಜರಿಗೆಲ್ಲ ಅಲ್ಲೇ. ಅವಾಗ ಅಮಾವಾಸ್ಯೆ ಆಗ್ಬೇಕು ನಾವು. ಯಾವುದೇ ಅಮಾವಾಸ್ಯೆ ಆದಾಗ ಕೆಲವ್ರು ಹೇಳ್ತಾರೆ ಪೌರ್ಣಮಿ, ನನಗೆ ಎಷ್ಟೋ ಪ್ರಶ್ನೆ ಹಾಕಿದ್ರು, ಪೌರ್ಣಮಿ ಮುಂದೆ ಯಾಕೆ ಬಾಗಿಲು ತೆಗಿತಾರೆ ದೇವಸ್ಥಾನ? ಈ ಯಮನಿಗೆ ಪೌರ್ಣ ಅಮಾವಾಸ್ಯೆ ಅನ್ನೋದಿಲ್ಲ. ಗುಮ್ಮಳಾಪುರ ಗೌರಮ್ಮನ ಇತಿಹಾಸದಲ್ಲಿ ಪೌರ್ಣಮಿ ಅಮಾವಾಸ್ಯೆ ಅನ್ನೋ ಇತಿಹಾಸ ಇಲ್ಲ. ಯಮನ ಏನಿದ್ರು ನವರಾತ್ರಿ ಕೂಡ ಯಮನಿಗೆ ಬರಲ್ಲ. ನವರಾತ್ರಿಯಲ್ಲೇ ಬಿಡ್ತಾರೆ ಅವ್ರ ಅಂತ, ನವರಾತ್ರಿ ಕೂಡ ಬರಲ್ಲ. ಅದು ಏನಾಗಿದೆ ಅಂದ್ರೆ ಅಮಾವಾಸ್ಯೆ ಕಳೆದು ಸೋಮವಾರ ಬಿದ್ಬಿಡ್ಬೇಕು. ಅಮಾವಾಸ್ಯೆ ಆಯ್ತಂದ್ರೆ ಸೋಮವಾರ ಸಿಗ್ಬೇಕು ನಮ್ಗೆ, ತಿರ್ಗಿ ಗುರುವಾರನೇ ಬರ್ಬೇಕು ನಮ್ಗೆ ಗೌರಮ್ಮ ಬಿಡಾಕ. ಯಾಕಂತ ಕೇಳಿದ್ರೆ ಆ ಯಮ್ಮನಿಗೆ ಬಸವನ ಜಾತ್ರೆ. ಆಮೇಲೆ ಏನ್ ಮಾಡ್ತಾರೆ, 16 ದಿವಸಕ್ಕೆ ಬಸವ ಅಮಾವಾಸ್ಯೆ ಆದ ಸೋಮವಾರ ದಿನ ಬಸವನ ಕಳಿಸ್ತಾರೆ, ಹೋಗಿ ನೀನ್ ಕರ್ಕೊಂಬಪ್ಪ ನಂದಿನ. ನಂದಿ ಬರ್ತಾನೆ, ನಂದಿ ನೋಡ್ತಾನೆ, ಅವನು ನೋಡಿದಾಗ ಇಲ್ಲಿ ಬೃಹತ್ವಾರಾಗಿ ಜನ ಇರ್ತಾರೆ, ಅವನು ಹೋಗಲ್ಲ. ಆಮೇಲೆ ಅವನು ನಾವು ಆರತಿ ಪೂಜೆ ಕೊಂಡಾರ ಮಾಡ್ತೀವಿ ಬಸವನ ಜಾತ್ರೆ ಅಂತ. ಅವನು ಪೂಜೆ ಅರ್ಪಣೆ ಅಷ್ಟೋತ್ತರ ಪೂಜೆಗಳು ಮತ್ತೆ ಮಂಗಳಾರತಿ, ಅವನಿಗೂ ಕೊಂಡ ಅಗ್ನಿಕೊಂಡ ಎಲ್ಲ ಮಾಡ್ತಾರೆ, ಅವನು ಸಬ್ಬಾಗಿದ್ದು ಹೋಗ್ತಾನೆ. ಆಮೇಲೆ ಏನ್ ಮಾಡ್ತಾರೆ, ಶಿವ ನೋಡ್ತಾನೆ, ಗಣಪತಿ ಹೋದನು ಬರಿಲ್ಲ, ದ್ವಾರಪಾಲರು ಹೋದವ್ರು ಬರಿಲ್ಲ, ಮತ್ತೆ ಇವರು ನಂದಿ ಹೋದವ್ರು ಬರಿಲ್ಲ, ಏನ್ ಕಾರಣ ಅಂದ್ಬಿಟ್ಟು ಆಮೇಲೆ ಇವ್ರ ಬಂದ ಕಳ್ಸ್ತಾನೆ ಮಗನ್ನ. ಮಗನಾದ್ರೂ ವೀರಭದ್ರ ಸ್ವಾಮಿ ಗಡಿಬಿಡಿ ಕರ್ಕೊಂಡ್ಬಿಡ್ತಾನೆ. ಅದೇ ಮಠದಲ್ಲಿ ವೀರಭದ್ರ ಸ್ವಾಮಿನೇನೆ ಅವತ್ತು ಅವನು ಕೊಂಡಾರ್ತಿ ಎಲ್ಲ ಮಾಡ್ತಾನೆ ವೀರಭದ್ರ ಸ್ವಾಮಿಗೆ. ಅವತ್ತಿಲ್ಲಿ ಬಂದಿರ್ತಾನೆ ಅಂತ ಅರ್ಥ, ಗುಮ್ಮಳಾಪುರದಲ್ಲಿ ಇರ್ತಾನೆ ವೀರಭದ್ರ ಸ್ವಾಮಿ ಅಂತೆಲ್ಲ ಅವನ್ನೇನ್ ಮಾಡ್ತೀವಿ ಎಲ್ಲ ಕಡೆನೂ ಅವನಿಗೆ ಅರ್ಚನೆ ಪೂಜೆ ಸಹಸ್ರ ಪೂಜೆ ಹೋಮ ಯಾಗಾದಿಗಳೆಲ್ಲ ಮುಗಿಸ್ತಿರತ್ತೆ. ಅಷ್ಟೊತ್ತು ಪೂಜೆಗಳೆಲ್ಲ ಮಾಡಿದ್ರೆ ಅವನು ಇಲ್ಲೇ ಇರ್ತಾನೆ. ಅವಾಗ ರಾತ್ರಿಗೆ ಅಗ್ನಿಗೊಂಡ ಆಗ್ತದೆ ನಮ್ಮ ಮಠದಲ್ಲಿರ್ತಕ್ಕಂಥ ಮುಂದ್ಗಡೆ ಅಗ್ನಿಗೊಂಡ ಆಗಿ ಯಾವುದೇ ಕಾರಣಕ್ಕೆ ನಮ್ಮೂರಲ್ಲಿ ಏನೇ ಒಂದು ಹಬ್ಬ ಆಡೆ ಆದ್ರೂ ಕೂಡ ನಮ್ಮ ಗುಮ್ಮಳಾಪುರದ ವೀರಭದ್ರ ಸ್ವಾಮಿ ಊರೊಳಗಡೆ ಹೋಗಲ್ಲ.
ಊರೊಳಗಡೆ ಪ್ರವಾಸ ಏನು ಮಾಡಲ್ಲ. ಎಲ್ಲಾ ದೇವರು ತಗೊಂಡು ಮೆರವಣಿಗೆ ಮಾಡ್ತಾರೆ. ನಮ್ಮ ಗೌರಮ್ಮನಾಗ್ಲಿ ನಮ್ಮ ವೀರಭದ್ರ ಸ್ವಾಮಿನಾಗ್ಲಿ ಯಾವುದೇ ಜಾತ್ರೆ ಇನ್ನೊಂದಾದ್ರೂ ಕೂಡ ಒಳಗೆ ಯಾವುದಕ್ಕೂ ಹೋಗಲ್ಲ. ಆ ಅಪ್ಪನ ವರ್ಷಕ್ಕೊಂದೇ ಸರಿ ಹೋಗೋದು ನಮ್ಮ ವೀರಭದ್ರ ಸ್ವಾಮಿ. ಇಲ್ಲಿಂದ ಹೋದಾಗ ಎಜ್ಕೊಂದು ಕಾಯಿ ಹಾಕ್ಬೇಕು ಆ ಅಪ್ಪನ. ಇಲ್ಲಿ ಬಿಟ್ರೆ ಒಳಗೆ ಹೋಗಂಟ ನೀವು ಗೊತ್ತಿಲ್ಲ ಮುಂದೆ ಕೆರೆ, ಆ ಕೆರೆವರೆಗೂ ಎಜ್ಕೊಂದು ಕಾಯಿ ಹಾಕೊಂಡೋದ್ರೆ ಆ ಕಡೆಯಿಂದ ಬರ್ಬೇಕು, ಎಜ್ಕ ಒಂದು 16 ಕಾಯಿಗಳು ಹಾಕ್ತಾರೆ. ಊರಲ್ಲಿ ಒಂದೇ ಬೀದಿ ಬರೋದು. 7 ಗಂಟೆಗೆ ನಾವು ಬಿಟ್ರೆ ಪುನಃ 7 ಗಂಟೆಗೆ ಕೊಂಡಕ್ಕೆ ಬರೋದು ದೇವ್ರು. ಆವರೆಗೂ ಬೀದಿ ತುಂಬಾ ಕಾಯಿಗಳು ಹಾಕಿರ್ತಾರೆ ಊರಲ್ಲಿ. ಎಲ್ಲರ ಮನೆಗಳ ಹತ್ರ ಸುಮಾರು 500 1000 ಅವ್ರಿಗೆ ಎಷ್ಟು ಅನುಕೂಲ ಏನಾರ ಅವ್ರ ಹರಕೆಗಳಿರ್ತದೆ. ಹರಕೆ ಮುಖೇನ ಅವ್ರ ಕಾಯಿಯಿಂದ ಹರಕೆ ಒಪ್ಪಿಸ್ತಾರೆ ಅಪ್ಪ. ಆಮೇಲೆ ಎಲ್ಲ ಬಂದು ಆಮೇಲೆ ಆದ್ರೂ ಕೂಡ ಇಲ್ಲೂ ಕಾಯಿಗಳು ಜಾಸ್ತಿ ಇರ್ತವೆ. ಆಮೇಲೆ ಕೊಂಡದಾರ್ಥ ಆದ್ಮೇಲೆ ಆಯಮ್ಮನು ಕೊಂಡದಲ್ಲಿ ವೀರಭದ್ರ ಸ್ವಾಮಿ ಕೊಂಡದಿಂದ ಬಂದು ದೇವರ ಸನ್ನಿಧಿ ಬಂದ್ಬಿಡ್ತಾರೆ ವೀರಭದ್ರ ಸ್ವಾಮಿ. ಅಲ್ಲಿಗೆ ಅದು ಮುಕ್ತಾಯ ಆಯ್ತು. ವೀರಭದ್ರ ಸ್ವಾಮಿ ಇದು ಬಸವನ ಜಾತ್ರೆ ಆಯ್ತು, ಮತ್ತೆ ವೀರಭದ್ರ ಕೊಂಡ ಆಯ್ತು. ಇನ್ನ ಮರುದಿನ ಬುಧವಾರದ ಏನ್ ಮಾಡ್ಬೇಕು ನಾವು? ಬುಧವಾರ ದಿನ ತಾನೇ ಬರ್ತಾನೆ ಶಿವನೇ ಕೈಲಾಸದಿಂದ, ನಾನೇ ಕರ್ಕೊಂಬತ್ತೀನಿ ಬರ್ತಾನೆ. ಆವತ್ತೇನ್ ಮಾಡ್ತೀವಿ, ಎಲ್ಲಾ ದೇವರು ಪಲ್ಲಕ್ಕಿ ಉತ್ಸವ ನಮ್ಮೂರಲ್ಲಿ. ನೀವೆಲ್ಲಾ ಕಡೆ ನೋಡಿರ್ಬೋದು, 1-2 ಪಲ್ಲಕ್ಕಿ ಮಾಡ್ತೀವಿ. ನಮ್ಮೂರಲ್ಲಿ ಸುಮಾರು 35-40 ಪಲ್ಲಕ್ಕಿ ಇರ್ತವೆ. ಏಕ ರೋಡೇ ಜಾಮ್ ಆಗಿರ್ತದೆ ನೈಟೆಲ್ಲ. ಆವತ್ತು ಅದನ್ನೆಲ್ಲ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಬೆಳಗಿನ ಜಾವ ಬೆಳಗ್ಗೆ 8 ಗಂಟೆಗೆಲ್ಲ ದೇವ್ರುಗಳೆಲ್ಲ ತಗೊಂಡಾಗ ಅವ್ರ ಗುಡಿ ಸೇರ್ತಾರೆ. ಎಲ್ಲಾ ದೇವ್ರನ್ನಲ್ಲಿ ತಗೊಂಡೋಗಿ ಇಟ್ಬಿಡ್ತಾರೆ. ಆಮೇಲೆ ಶಿವನಿಲ್ಲವನೇ ಅಂತ ಅರ್ಥ, ಶಿವ ಬಂದವನೇ ಇವತ್ತು. ಆಮೇಲೆ ಶಿವ ಬಂದ್ಮೇಲೆ ಗಂಡ ಬಂದ್ಮೇಲೆ ಹೆಂಡ್ತಿ ಇರಕತ್ತದ, ಎಲ್ಲಾರು ಬಂದ್ ನೋಡಿ ಕರಿ ಕತ್ಕೊಂಡಾಗ ಬಂದ ಅಂದ್ಬಿಟ್ಟು ಆಮೇಲೆ ಅದನ್ನ ಆರತಿ ಪೂಜೆಗಳೆಲ್ಲ ಮುಗಿಸಿ ಹಳ್ಳಿನಕ್ಕೆಲ್ಲ ನಮ್ಮ ಲೋಕಪತಿ ಏನಾಗೆಲ್ಲ ಮಾಡಿ ಆಮೇಲೆ ಇಲ್ಲೆಲ್ಲ ರೆಡಿ ಮಾಡಿ ಹಬ್ಬ ಕಳಿಸಿ ಆಮೇಲೆ ಕರೆಕ್ಟಾಗಿ ಗೌರಿ ಹಬ್ಬದ ಗುರುವಾರ ದಿನ ಗೌರಮ್ಮನ ಜಲಾಧಿವಾಸ. ಗೌರಮ್ಮನ ಜಲಾಧಿವಾಸ ಅಂದ್ರೆ ಆ ಗೌರಮ್ಮನ ಯಾವುದೇ ಕಾರಣಕ್ಕೂ ಕಲ್ಸ್ಮೇಲೆ ನಾವ್ ಯಾವುದಕ್ಕೂ ಏನು ಪಲ್ಲಕ್ಕಿ ಇಡೋದಾಗ್ಲಿ ಟ್ರ್ಯಾಕ್ಟರ್ ಇಡೋದಾಗ್ಲಿ ಏನು ಮಾಡಲ್ಲ. ಅವತ್ತು 8 ಜನ ಯಾರು ಹೊತ್ಕೊಂಡ್ಬಂದಿರ್ತಾರೋ ಆ ಚಂದ್ರಮಂಡಲದಲ್ಲಿ ಇಟ್ಟು ಅದಕ್ಕ ಕುರ್ಚು ತರ ಕಟ್ತಾರೆ. ನೀವು ನೋಡಿರ್ಬೇಕು, ಕುರ್ಚುಗಳು ಮಾಡ್ತಾರೆ. ಆ ತರ 2 ಕುರ್ಚು ಕಟ್ತಾರೆ, 2 ಕುರ್ಚು ಕಟ್ತಾರೆ ಎತ್ತರವಾಗಿ ಎತ್ತರವಾಗಿ 2 ಕುರ್ಚು ಎತ್ತರ ಕಟ್ಟಿ ಗಣಪತಿ ಒಂದು ಗೌರಮ್ಮನ ಕುರ್ಚು. ಆಮೇಲೆ ಅಲ್ಲಿರ್ತಕ್ಕಂಥ ಗೌರಮ್ಮನ ತಿರ್ಗಾ ಪುನಃ ನಮ್ಮ ಮಠದಾಗ ಬರ್ಬೇಕಾಗುತ್ತೆ. ತಿರ್ಗಿ ಮಠದಾಗ ಬಂದು ನಮ್ಮ ಮಳ್ಳಕ್ಕಿ ಕಟ್ಟಿ ಬುತ್ತಿ ಶೋಭಾನೆಲ್ಲ ಕಟ್ಟಿ ನಾವು ಮಂಗಳಗೌರಿ ಏನು ಕೊಡ್ಬೇಕು, ಹೆಣ್ಮಕ್ಳು ಯಾವ ತರ ಕಳಿಸ್ತಾರೆ ಆ ತರ ಯಮನ್ನ ಎಲ್ಲ ಹೊಸ ಬಟ್ಟೆಗಳು, ಯಮನಕ್ಕೆ ಬುತ್ತಿಯ ಗಂಟು, ಮತ್ತೆ ಅರ್ಶಿನ ಕುಂಕುಮ, ಬಳೆ ಮಾಂಗಲ್ಯ ಅವೆಲ್ಲ ಕೊಟ್ಟು ಆಮೇಲೆ ಅರ್ಶಿನ ಮುಚ್ಚಿ ಬಳೆ ಇಟ್ಟು ಆ ಅಕ್ಷರ ಇಟ್ಟು ಆಮೇಲೆ ಆ ಯಮನಿಗೆ ಉಪದೇಶ ಮಾಡಿ ಆಮೇಲೆ ಕಳ್ಸೋದು. ಇನ್ನೊಂದ್ಸರಿ ಹೋಗ್ಬಮ್ಮ, ಇನ್ನು ಮುಂದಿನ ವರ್ಷ ಇದೇ ತರ ಆಚರಣೆ ಮಾಡ್ತೀವಿ ಅಂತ ಹೇಳಿ ಕಳಿಸಿದ ಮೇಲೆ ಆ ಯಮನ್ ಹೋಗ್ತಾರೆ. ಆವಾಗ ಅವರೆಲ್ಲ ಜನಗಳು ಸುಮಾರು ಲಕ್ಷಾಂತರ ಜನ ಇರ್ತಾರೆ ನಮ್ಮ ಗೌರಿ ಹಬ್ಬದಲ್ಲಿ. ಲಕ್ಷಾಂತರ ಜನ ಇರ್ತಾರೆ. ಗಣಪತಿ ಅರ್ಜೆಂಟ್ ಹೋಗ್ಬಿಡ್ತಾರೆ ಮುಂದೆ, ಈ ಗೌರಮ್ಮ ಮುಂದೆ ಹೋಗಲ್ಲ. ಅದಕ್ಕ ನಾವು ಸುಮಾರು ಒಂದು 10-15 ಟ್ರಾಕ್ಟ್ರಿ ಬೊಮ್ಮೆ ತಂದಿರ್ತೀವಿ.
10-15 ಟ್ರ್ಯಾಕ್ಟರ್ ಬೊಂಬು ತಂದು ಸುಮಾರು ಒಂದು 25 ಕಿಲೋ, 25 ಮೀಟ್ರ್ 30 ಮೀಟ್ರ್ ಅಗಲದಲ್ಲಿ ಹಾಕಿರ್ತೀವಿ ಏಕ. ಅದೆಲ್ಲ ಕಟ್ಟಿಬಿಟ್ಟು ಸೆಂಟ್ರಲ್ಲೇ ಆ ಸೆಂಟ್ರ್ ಮಾಡಿ ಇಡ್ತೀವಿ. ಇಟ್ಬಿಟ್ಟು ಆಮೇಲೆ ಅದೆಲ್ಲ ಸೆಂಟ್ರಲ್ಲೇ ಅದ ಅದೇ ಗೌರಿ ತಂದಿನ 8 ಜನನ್ನ ಅದೇ ಹೋಗೋ ದಿನ ಪೂಜಾರಪ್ಪ ಮತ್ತೆ ಯಜಮಾನರು ಅಷ್ಟೇ ಇರೋದು. ಈ ಹೋಗೋ ದಿನ ಜನ ಇರ್ತಾರೆ ಒಳಗಡೆ ಅನ್ನೋದಲ್ಲ, ಅವತ್ತು ಅಷ್ಟೇ ಜನ ಇರಲ್ಲ. ಅವತ್ತೇ ಅವ್ರಿಗೆ 3 ಜನ, ಗೌರಮ್ಮನ ಯಜಮಾನರು, ಪೂಜಾರಪ್ಪ ಮತ್ತೆ ಇನ್ನೊಬ್ರು ಇರ್ತಾರೆ. ಆ ಬುತ್ತಿ ಗಂಟವಲ್ಲ ಇಟ್ಕೊಂಡು ಪೂಜಾರಪ್ಪ ಇರ್ತಾನೆ. ಆಮೇಲೆ ಈ ತಂದು ನಮ್ಮ ಕಾಂಪೌಂಡ್ ಮುಖಾಂತರ ನಮ್ಮ ಗೇಟ್ ಹತ್ರ ತಂದು ಇಟ್ಬಿಡ್ತಾರೆ, ಒಳಗೆ ಬರೋಕ್ಕಾಗಲ್ಲ. ಆಮೇಲೆ ಊರು ಮುಖ್ಯಸ್ಥರೆಲ್ಲ ಬಂದು ಮಂಗಳವಾದಿಗಳೆಲ್ಲ ತಕೊಂಬಂದು ಎಲ್ಲ ಈ ಕಡೆ ಇರತಕ್ಕಂಥ ತಮಿಳ್ನಾಡು, ಕರ್ನಾಟಕ ಯಾರೇ ಆಗಿರ್ಬೋದು ಎಲ್ಲ ಬಂದು ಎಲ್ಲ ಭಕ್ತ ಸಮೂಹದಲ್ಲಿ ತಕೊಂಡಾಗ ಯಮನ್ಕ ನಮ್ಮನ್ನು ಕರ್ಕೊಂಡೋಗಿ ಮಾಡ್ಲಿಕ್ಕೆ ಕೊಟ್ಟು ಉದ್ದೇಶ ಮಾಡಿ ತಂದು ನಮ್ಮನ್ನ ಇದು ಕುಡಿಸಿದ ಮೇಲೆ ಆ ಯಮನ ಎತ್ತಬೇಕು. ನಮ್ಮನ್ನು ತಂದು ತಿರ್ಗಾ ಸಿಂಹಾಸನ ಹೋಗ್ಕೊಂಡು ನಮಸ್ಕಾರ ಹಾಕ್ಬಿಟ್ಟು ಆಮೇಲೆ ಎತ್ತಿದ ಮೇಲೆ ಆ ಯಮನ ತಗೊಂಡು ಆಮೇಲೆ ಅದು ಏನಾಗ್ತದೆ, 10-15 ಟ್ರ್ಯಾಕ್ಟರ್ ಬೊಂಬುನು ಮುರಿದೋಗುತ್ತೆ. 15 ಟ್ರ್ಯಾಕ್ಟರ್ ಬೊಂಬುನು ಎಲ್ಲ ತುಳಿದು ತುಳಿದು ಎಳೆದು ಎಲ್ಲ ಎಳೆದು ಸುತ್ತಾಕಿರ್ತಾರೆ. ಆಮೇಲೆ ತಿರ್ಗಾ ಪುನಃ ಆ ಯಮನ್ನ ಹೊಲಗಳ ಮೇಲೆ ಎತ್ಕೊಂಡೋಗ್ಬಿಡ್ತಾರೆ. ರೋಡು ರುಜಿನ ಏನಿಲ್ಲ, ಇವಾಗ ರೋಡ್ ಮಾಡವ್ರೆ 40 ಅಡಿ, ಮೊದ್ಲೇನಿಲ್ಲ, ಹೊಲಗಳ ಮೇಲೆ ಎತ್ಕೊಂಡೋಗ್ಬಿಡೋರು ಎಲ್ಲಂದಲ್ಲಿ ನುಗ್ಕೊಂಡವರು. ಆಮೇಲೆ ಇವು ಏನೇ ಕಾರಣಕ್ಕೂ ಎಲ್ಲೆಲ್ಲ ಯಮನ್ ಹೋಗ್ತಾಳ ಅಲ್ಲೆಲ್ಲ ವಿದ್ಯುತ್ ತಂತಿಗಳೆಲ್ಲ ಬಿಚ್ಚಾಕ್ಬಿಡ್ತಾರೆ. 12 ಗಂಟೆ ಕರೆಂಟ್ ಕಟ್ ಮಾಡಿ ಎಲ್ಲ ಕಡೆ ಬಿಚ್ಚಿಬಿಡ್ತಾರೆ. ಯಾವ ಯಮ್ನ ಹೋಗೋವರೆಗೂ ಇರ್ತದೆ 12 ಗಂಟೆ ಗಂಟ, 12 ಗಂಟೆಗೆ ಆಫ್ ಮಾಡ್ಬಿಡ್ತಾರೆ.
ಕರೆಂಟ್ ಇರಲ್ಲ ಅವತ್ತು.
ಆಫ್ ಮಾಡಿ ಆಗೋತಾರಲ್ಲ ಅದು ವಾಹನ, ಆ ಹೋಗೋ ಜಾಗದಲ್ಲೆಲ್ಲ ಲೈನೆಲ್ಲ ತೆಗೆದಾಕ್ಬಿಡ್ತಾರೆ. ಲೈನ್ ತೆಗೆದ್ಬಿಟ್ಟು ತಿರುಗಿ ಹೋಗಿ ಕೆರೆಗೆ ಹೋಗಿ ಅಲ್ಲೋಗಿ ಅಲ್ಲಿ ಪೂಜೆಗಳೆಲ್ಲ ಮಾಡ್ಬೇಕು. ಇಲ್ಲಿ ಎತ್ತಿದ ಮೇಲೆ ಯಾರು ಪೂಜೆ ಮಾಡ್ಸಲ್ಲ. ಏನೇ ತರವಾದ ಅದು ಕೂಡ ಯಾರೇ ಬರ್ಲಿ ಎತ್ತಿ ಅಲ್ಲಿ ಕಲ್ಸ್ಬಿಟ್ರಂದ್ರೆ ಇಲ್ಲಿ ಗುಡಿಗೆ ಬಂತಂದ್ರೆ ತಿರುಗಿ ಯಾರು ಪೂಜೆ ಮಾಡೋಕ್ಕಾಗಲ್ಲ. ಅವ ನಾವೇ ಪೂಜೆ, ನಮ್ಮದೇ ಪೂಜೆ, ಮಠದಿಂದಾನೇ ಪೂಜೆ ಮಾಡ್ಬೇಕು. ಅದೇ ಫಸ್ಟ್ ಪೂಜೆ ಯಮುನ. ಇಲ್ಲಿ ಪೂಜೆ ಮಾಡಿಲ್ಲ, ಅಲ್ಲಿ ಹೋದ್ಮೇಲೆ ಅಲ್ಲೆಲ್ಲ ಭಕ್ತರೆಲ್ಲ ಪೂಜೆ ಮಾಡ್ತಾರೆ. ಮತ್ತೆ ಅಲ್ಲಿ ಅವ್ರ ಹರಕೆಗಳಿರ್ತದೆ, ಏನೇನು ಹಂಚೋದೆಲ್ಲ ಇರ್ತದೆ ಪ್ರಸಾದ, ಅವೆಲ್ಲ ಹಂಚ್ಕೊಂತಾರೆ. ಆಮೇಲೆ ಇರ್ತಕ್ಕಂಥ ಒಡವೆ ಇರ್ತದಲ್ಲ, ಈ ಒಡವೆಗಳನ್ನೆಲ್ಲ ನಾವೇನ್ ಮಾಡ್ತೀವಿ, ಎಲ್ಲ ಲೆಕ್ಕ ಇರ್ತದೆ, ಬೆಳ್ಳಿ ಇಷ್ಟು, ಬಂಗಾರ ಇಷ್ಟು, ಸೀರೆ ಇಷ್ಟು. ಆಮೇಲೆ ಅದನ್ನೆಲ್ಲ ಬಿಚ್ಚಿ ಅದು ಯಮನ್ ಕುಡಿಸಿರೋ ಸೀರೆ 65,000 ರೂಪಾಯಿ ಸೀರೆ, ಅದು 64 ಮೊಳ ಸೀರೆ ಆರ್ಡರ್ ಮಾಡಿ ತಂದು ಮಾಡಿರೋದು ಅವ್ರು. ಅವು 4-5 ಸೀರೆ ಅವೆಲ್ಲ ನಾವೇನು ಅವ್ರ ಕೈನಲ್ಲಿ ದುಡ್ಡು ಯಾರು ಕೊಟ್ಟಿಲ್ಲ, ಎಲ್ಲ ಭಕ್ತಾದಿ ಕೊಡ್ಸಿರೋ, ಹೆಣ್ಮಕ್ಳು ಕೊಡ್ಸಿರೋದು. ಆ ಸೀರೆ ಬಿಚ್ಕೊಂಡು ಒಂದು ಅರಿಶಿನ ಸೀರೆ ಹೊಸ್ತಿರ್ತದೆ, ಹಸಿರು ಉಟ್ಬಿಟ್ಟು ಒಂದು ಸ್ವಲ್ಪ ಮಾಂಗಲ್ಯ, ಚಿನ್ನದ ಮಾಂಗಲ್ಯ ಹಾಕಿ, ಕರಿಮಣಿ ಚಿನ್ನದ ಮಾಂಗಲ್ಯ, ಸುತ್ತು ಮಿಂಚು ಬಳೆ ಅರ್ಶಿನ ಮೈ ಹಚ್ಬಿಟ್ಟು ನಾವು ಕೊಟ್ಟಿರ್ತೀವಿ. ಅದನ್ನ ಬಿಟ್ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಬಿಡ್ಸ್ಕೊಂಡ್ಬಿಡ್ತಾರೆ. ಬಿಚ್ಚಿದ ಮೇಲೆ ಪುನಃ ಅದನ್ನ ತಕೊಂಡ ಕೆರೆಯಲ್ಲಿ, ನಡಿ ಕೆರೆಯಲ್ಲಿ ನೀವು ಗಣಪತಿ ಬಿಡ್ತೀರ ಆ ಥರ ಬಿಟ್ಬಿಡ್ತಾರೆ.
ಆ ಬಿಟ್ಬಿಟ್ಟಾಗ ಆಮೇಲೆ ಎಲ್ಲ ಜನ ಬಂದ್ಬಿಡ್ತಾರೆ, ವಾಹನ ಹತ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ವಾಹನ ಹತ್ಕೊಂಬಂದ್ಮೇಲೆ ಅದು 16 ದಿನ 15 ದಿವ್ಸಕ್ಕೆ 15 ದಿವಸ ಕರೆಕ್ಟ್ ಆಗೋದು ಏನ್ ಮಾಡ್ತದೆ, ದಡಕ್ಕೆ ಬಂದ್ಬಿಡ್ತದೆ. ಅಲ್ಲಿಗೆ ಎರಡು ಗಣಪತಿ ಗೌರಿ ಎರಡು ಏನ್ ಮಾಡ್ತವೆ ಬರ್ತವೆ. ಆ ಬಂದ್ಮೇಲೆ ಅಲ್ಲಿಗೆ ಮೇಲೆ ಮೂಗುತಿ ಆಗಲಿ, ಇಲ್ಲ ಕರಿಮಣಿ ಆಗಲಿ, ಇಲ್ಲ ಸರ ಆಗಲಿ, ಬಳೆ ಆಗಲಿ ಅದ್ರ ಮೇಲೆ ಇರ್ತದೆ.
ಹ್ಮ್.
ಆವಾಗ ಅದನ್ನ ಕುರಿಕಾರರ ಬಂದು ಹೇಳಿದಾಗ ಅದನ್ನೇ ದಿನ ಪೂರ ಪೂಜೆ ಮಾಡಿ ತಕೊಂಬಂದು ನಮ್ಮ ಗುಡಿಯಲ್ಲಿ ಇಟ್ಟು, ಗುಡಿ ಗದ್ಗೆ ಇರ್ತದಲ್ಲ ಅಲ್ಲಿ ಒಂದು ಬೆಳ್ಳಿ ಕಳಶ ಇದೆ. ಆ ಕಳಶ ತುಂಬ ಗಂಗೆ ಹಾಕಿರ್ತೀರಿ. ಪ್ರತಿ ಸೋಮವಾರ ಶುಕ್ರವಾರ ನೀರನ್ನ ವಿಸರ್ಜನೆ ಮಾಡಿ ತಿರ್ಗಾ ಕಳಶಕ್ಕೆ ಹೊಸ ನೀರು ಹಾಕಿ ಗಂಗೆಯನ್ನು ತುಂಬಿ ಪೂಜೆ ಮಾಡಿ ಅಲ್ಲಿಂದ ದೀಪ ಹಚ್ಕೊಂಡಿರ್ತೀರಿ. ಆ ಯಮನ ಪ್ರತಿಬಿಂಬ ಯಾವ್ದು ಇರಲ್ಲ, ಆ ಯಮನ ಪ್ರತಿಬಿಂಬ ಏನು ಇರಲ್ಲ, ಸುಮ್ಮನೆ ಓಪನ್ ಇರ್ತದೆ.
ಮೂರ್ತಿ ಇರಲ್ಲ.
ಯಮನು ಕಳಶ ಇರ್ತದೆ, ಕಳಶಕ್ಕೆ ದರ್ಶನ ಪೂಜೆ ನಡೀತಾ ಇರ್ತದೆ.
ಪೂಜೆ ಮಾಡ್ತಾರ ಪ್ರತಿನಿತ್ಯ ದೇವಸ್ಥಾನ?
ಆ ಯಮನ ಬಿಂಬ ಇರಲ್ಲ. ಆ ಯಮನ ಅವಾಗ ಹೇಳ್ಬಿಟ್ಟು ಹೋಗ್ಬಿಟ್ಟವಳೆ, ನಾನು ವರ್ಷಕ್ಕೆ ಒಂದೇ ಸರಿ ಕಲಿಕ್ ಬರೋದು, ಆವರೆಗೂ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಆ ಯಮನ್ ಹೇಳಿರೋದಕ್ಕೆ ಅದಾಗಿರೋದು. ಅದು 64 ಮೊಳ ಸೀರೆ,
ಆ ಸೀರೆನ ಏನ್ ಮಾಡ್ತೀರಿ? ಆ ಸೀರೆನ ಏನ್ ಮಾಡ್ತೀರಿ?
ಆ ಸೀರೆನೆಲ್ಲ ತಿರುಗೆಲ್ಲ ಕ್ಲೀನ್ ತೊಳಸಿ ಅರಸು ಅಗಸಿರ್ತಾರೆ.
ಹಾ ಹಾ
ಅವನ್ನೆಲ್ಲ ಕ್ಲೀನ್ ಮಾಡಿ ತಿರುಗಿ ಇದು ಮಾಡ್ಬಿಟ್ಟು ತಗೊಂಡ ಬೀರಲ್ಲಿ ಒಡವೆ ಇಡ್ತಾರ.
ಹಾ. ಅದು ಎಷ್ಟು ವರ್ಷದಿಂದ ಇಡ್ತಾ ಇದ್ರಿ?
ಆ ಸುಮಾರು ಹೋದ್ಮೇಲೆ ಅದು ಭಿನ್ನ ಆದ್ಮೇಲೆ ಅದು ಬಿಸಾಕ್ಬಿಟ್ಟು ಕೆರೆಗೆ ಬಿಟ್ಬಿಡ್ತಾರೆ.
ಹಾ ಹಾ.
ಅದೇನಾದ್ರು ಭಿನ್ನ ಆಯ್ತು ಅಂದ್ರೆ ಹೊಡ್ಸಲ್ಲ, ಅದ್ಯಾರು ಉಡಾಕಾಗಲ್ಲ.
ಅದ್ ಯಾರಿಗೂ ಕೊಡೋದಿಲ್ಲ ತಾವು.
ಅದು ನೀವೆಲ್ಲ ಆರು ಮಾಡೋ ಸೀರೆ ಅದು 32 ಇಂಚು ಅಗಲ ಅಷ್ಟೇ. ಅದೇನು ಅಗಲ ಬರಲ್ಲ, ನಿಮ್ಮ ಸೀರೆ ಅಗಲ ಬರಲ್ಲ. 32 ಇಂಚೆ ಒಂದು ಕಡೆ ಬಾರ್ಡ್ರ್ ಅಷ್ಟೇ. ಯಾವುದೇ ಬುಟ್ಟಿ ಬೂದಿ ಏನು ಕುಡ್ದದಕ್ಕೆ ಎಲ್ಲ ವೈಟು ನೋಡ, ವೈಟೇ ಇರೋ ಶಾಮಂತಿಗೆ ವೈಟೇ ಸೀರೆ ಇರ್ಬೇಕು.
ಹ್ಮ್
ಕಲ್ಲರ್ ಗಿಲ್ಲರ್ ತಂದು ನೀವೆಲ್ಲ ಕೊಡವಲ್ಲ, ಸುಮ್ಮನೆ ಅಲ್ಲಿ ಇಡ್ತೀರಿ, ಒಂದ್ ಕಡೆ ಎತ್ತಾಕಿರ್ತೀರಿ, ಕಡೆ ಲಾಸ್ಟಲ್ಲಿ ಅವನ್ನೆಲ್ಲ ಹರಾಜು ಬಿಟ್ಬಿಡ್ತೀರಿ. ಆ ದೇವ್ರ ಕೈ ದೇವ್ರಿಗೆಲ್ಲ ಕೊಟ್ಬಿಡ್ತೀರಿ. ಆ ಸೀರೆನ ಯಾವ ಥರದ್ದು ಉಡಲ್ಲ.
ಹ್ಮ್.
ಈಗ ನಾವು ರೇಷ್ಮೆ ಸೀರೆ ತಂದಿದ್ದೀರಿ, ಅದ್ರದ್ದು
ಬಿಳಿ ಸೀರೆ.
ಅಲ್ಲ ಅರಿಶಿನ ಸೀರೆ, ಅದಕ್ಕಾಗಿ ನಾವು ತಂದಿರ್ತೀರಿ. ಅದನ್ನ ಅವತ್ತು ಉಡ್ಸ್ಬಿಡಿ, ಅಲ್ಲಿ ತಗೊಂಡು ಕೊಟ್ಟಿರ್ತೀರಿ, ಅಲ್ಲಿ ಉಡ್ಸ್ಬಿಡ್ತಾರೆ.
ಹ್ಮ್
ಅದನ್ನೆಲ್ಲ ಒಡವೆಗಳ ಬಿಚ್ಕೊಂತಾರೆ. ಆಮೇಲೆ ಬಿಚ್ಚಿದ ಮೇಲೆ ಆ ಒಡವೆಗಳೆಲ್ಲ ಲೆಕ್ಕ ಮಾಡ್ಕೊಂಡು ಇಟ್ಕೊಂಬರ್ತಾರೆ. ಆಮೇಲೆ ಪುನಃ ವಾಹನ ಬಂದ್ಬಿಡ್ತದೆ. ಜನ ಅವ್ರ ಪಾಡ್ಕ ಅವ್ರ ತೃಪ್ತಿ ಆಗತ್ತಾರೆ. ಆಮೇಲೆ ಅದು ತಿರುಗಿ ಏನಾದ್ ಮಾಡ್ತಾರೆ, ನಾನು 9 ದಿನ ಅಖಂಡ ಉರಿತದೆ ಜ್ಯೋತಿ. ಅವತ್ತೇ ಆರ್ಸಲ್ಲ, 9 ದಿನ ಅಖಂಡ ಉರಿತದೆ.
ಹ್ಮ್.
ಭಿನ್ನ ಅಲ್ಲಿರ್ತಕ್ಕಂಥ ಉಂಡಿ ಉಂಡಿ ಏನು ಮುಟ್ಟಲ್ಲ, ಅವೆಲ್ಲ ಹಂಗೆ ಇರ್ತಾವೆಲ್ಲ ಬೀಗ ಹಾಕಿ ಮಡಗಿರ್ತಾರೆ. ದಿನ ಅಖಂಡ ಪೂಜೆ ಉರಿಯುವ ಅಖಂಡ ಪೂಜೆ ಮಾಡ್ತಾ ಇರ್ತಾರೆ. ಆಮೇಲೆ 9 ದಿನ ಆದ್ಮೇಲೆ ಆ ಅಖಂಡ ಹಿಡಿದು ಬಿಡ್ತಾರೆ. ಪೂಜೆ ಹೇಳ್ತೀರಿ, ಬೇರೆ ಪೂಜೆ ದೀಪ ಆ ದೀಪ ಮುಖೇಣ ಅಲ್ಲಿ ನಡೀತಾ ಇರ್ತದೆ. ಆಮೇಲೆ ಏನಾಗೋದು ಅಂದ್ರೆ, ಇದು ನಿಜಕ್ಕೆ ಹೇಳ್ಬೇಕಾದ್ರೆ ಗೌರಮ್ಮ ಬರೋ ದಿನ ನಾಲ್ಕನಿ ಬೆಳೆ ಬೀಳ್ತದೆ, ತಿರ್ಗಿ ಹೋಗೋ ದಿನ ಗೌರಮ್ಮನ ಮಳೆ ಬೆಳೆ ಬೀಳ್ತದೆ.
ಹಾ ಹಾ
ಆ ಮಳೆ ಜಾಸ್ತಿ ಆದಾಗ ಒಡವೆ ಬಿಚ್ಚಕೊಂಡಾಗ ಆಗಲ್ಲ. ಅಂದ್ರೆ ಒಂದ್ಸಾರಿ ಹಿಂಗೆ ಮಳೆ ಜಾಸ್ತಿ ಆಗ್ಬಿಟ್ಟು ಏನು ಬಿಚ್ಚಕ್ಕಾಗಿಲ್ಲ, ಎಲ್ಲ ಒಡವೆ ದೊಡ್ಡ ದೊಡ್ಡ ಬಿಚ್ಕೊಂಬಿಟ್ರು.
ಹಾ ಹಾ
ಬಿಚ್ಕೊಂಬಂದ್ಮೇಲೆ ಅಲ್ಲಿ ಒಂದೇ ಒಂದು ಚೈನ್ ತಗಲಾಕೊಂಡ್ರು, ಚೈನ್ ಸಿಕ್ಕಿಲ್ಲ ಹುಡ್ಕಾಕ್.
ಹಾ.
ಚೈನ್ ಸಿಕ್ಕಿಲ್ಲ. ಆಮೇಲೆ ಆಯ್ತು ಬಿಡಪ್ಪ, ಇನ್ನು ಹೋಗಿದ್ದು ಹೋಗ್ಲಿ, ಸಿಕ್ಕಿ ಸಿಕ್ಲ ಯಮ್ಮ ನಡುವೆ, ಇಲ್ಲ ಅಂತ ಹೋಗಿಲ್ಲ ಅಂದ್ಬಿಟ್ಟು ಇವರು ಗೌಡ್ಗಳೆಲ್ಲ ಇರ್ತಾರಲ್ಲ, ಇವ್ರು ಗೌಡ್ರು ಕೇಳ್ಬಿಟ್ರು, ಇವ್ನು ಚೈನ್ ಸಿಕ್ಕಿಲ್ಲಪ್ಪ ಹಿಂಗಾಗ್ಯದ, ಸಿಕ್ಕಿ ಸಿಕ್ಲಿ ಸಿಕ್ಕಿದ್ರು ಅಲ್ಲಿ ಬರ್ರಿ ಅಂದ್ರು. ಬಂದ್ಬಿಟ್ರು. ಆಮೇಲೆ ಬಂದ್ಮೇಲೆ ಅದು ಬೆಳಗ್ಗೆ ಬಂದು ವಾಹನ ಇಟ್ಟು ನೋಡಿದ್ರು, ವಾಹನದಲ್ಲಿ ತಗಲಾಕೊಂಡು.
ಹಾ ಹಾ
ಆಮೇಲೆ ನೋಡಿದ್ರೆ ಈಗ ಗೌರಮ್ಮ ಒಡವೆ ಇಲ್ಲಿದೆ ಅಂತ ತಿರ್ಗಾ ಆ ಪೂಜೆ ಹೇಳಲಿಕ್ಕೆ ಕೊಟ್ಬಿಟ್ರು. ಈ ಒಡವೆ ಅದಕ್ಕೆ ಸೇರಿಸ್ಬಿಟ್ರು.
ಹ್ಮ್
ಆ ಥರ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ಆ ಯಮ್ಮಂದು ಯಾವುದೇ ಏನಿದ್ರು ಕೂಡ ಅದು ಅಷ್ಟೇ ದಿನ.
ಹ್ಮ್
ಎಲ್ಲೋ ಕೆಲವರು ಯಾರೋ ಒಬ್ರು ಇದ್ರು, ಅವರೇ ಬಂದು ಹೇಳಿದ್ರು, ನಾನು ಚಿನ್ನದ್ದೇ ಮಾಡಿಕೊಟ್ಬಿಟ್ಟಿದ್ದೀನಿ ಅಷ್ಟು ಪ್ರತಿದಿನ ಪೂಜೆ ನಡೀಲಿ ಅಂತ. ಆಮೇಲೆ ಅವ್ರ ಶಾಸ್ತ್ರ ಕೇಳೋದನ್ನು ಆ ಯಮ್ಮನ ಹೇಳ್ಬಿಟ್ರು, ಇಲ್ಲಿ ಯಾವ ಕಾಯಿ ಎನ್ನ ಚಿನ್ನ ಬೆಳ್ಳಿ ಬಂಗಾರದಲ್ಲಿ ಮಾಡಿಸಿ ಕೂಡ ನಾನು ಇರಲ್ಲ, ನಾನು ಇರೋದು ವರ್ಷದಲ್ಲಿ ಒಂದೇ ಒಂದು ತಿಂಗಳು ಮಾತ್ರ ಗುಮ್ಲಾಪುರದಲ್ಲಿ ಇರ್ತೀನಿ. ಆಮೇಲೆ ಮಾಡಾಳದಲ್ಲಿ ಇರ್ತಾಳೆ, ಮಾಡಾದ 9 ದಿವಸ ಆತ ಮಾಡಾಳ ಗೌರಮ್ಮ, ಅದು 9 ದಿವಸ ಗೌರಮ್ಮ, ಅದು 9 ದಿವಸ ಕಾಲ ಮಾಡಾಳ ಗೌರಮ್ಮ.
ಹ್ಮ್
ಮತ್ತೆ ಗುಮ್ಲಾಪುರ ಗೌರಿ, ಗೂಳೂರು ಗಣೇಶ, ಇವು ಪ್ರಸಿದ್ಧಿ ಆ ಕಾಲದಿಂದ.
ಹಾ
ಅವು ನಡ್ಕೊಂಡು ಹೋಗ್ತಾ ಇದ್ದಾವೆ. ಈ ಕಾಲಕ್ಕೂ ಅದು ಅವಾಗಿಂದ ಸುಮಾರು ಯುಗಯುಗಾಂತರದಿಂದ ನಡ್ಕೊಂಡ್ ಬಂದಿರೋದು. ಅವ ನೇರವಾಗಿ ಯಮನ್ ಬರೋಣಂತೆ ಗುಮ್ಲಾಪುರ. ಈ ಕಲಿಯುಗ ಸ್ಟಾರ್ಟ್ ಆದ್ಮೇಲೆ ಆ ಹುಡುಗನ್ ಕೇಳಿದ್ರು, ಆ ಹುಡುಗ ಮನೆ ಹತ್ರ ಕೇಳಿ ಇಷ್ಟು ಇಷ್ಟು ಪ್ರಮಾಣದಲ್ಲಿ ಮಾಡು, ಆ ಕೆರೆ ಹತ್ರಕ್ಕೆ ಬಾ, ಆ ಕೆರೆ ಪೂಜೆ ಮಾಡಿ ನಾನು ಬರ್ತೀನಿ, ಆಮೇಲೆ ಪುನಃ ನಾನು ಅಲ್ಲಿ ಹೊರಟೋತೀನಿ ಅಂತ ಹೇಳ್ಬಿಟ್ಟು ಹೋಗಿರೋದು. ಆ ಪ್ರಕಾರವಾಗಿ ಇವ ನಡೆಯೋದು. 101 ಬಾವಿ, 101 ಕೆರೆ, 770 ಮಂದಿ ಶರಣರು ಅಂದ್ರೆ ಎಲ್ಲ ವೀರಶೈವ ಮನೆತನದಲ್ಲಿ ಹುಟ್ಟುತ್ತಾರೆ, ವೀರಶೈವ ಆಗಮ ರೀತಿಯಲ್ಲಿ ಇರ್ತಕ್ಕಂಥದ್ದು. ಇವಾಗ ಅದೇ ಬೀದಿಯಲ್ಲಿ ಹೋಗೋದು. ಈಗ ಗೌರಮ್ಮ ಬರೋದು ಹಿಂಗ್ ಬರ್ತದಲ್ಲ, ನೀವು ಗೊತ್ತಿರಲ್ಲ, ಇದು ಗೌರಮ್ಮನ ಬೀದಿನೇ, ಇದು ಶರಣರದೇ.
ಹಾ ಹ್ಮ್ ಹ್ಮ್ ಹಾ ಹಾ
ತಿರ್ಗಿ ಹೋಗ್ಬೇಕಾದ್ರೂ ಶರಣ ಬೀದಿ, ತಿರ್ಗಿ ಅಲ್ಲಿಗೆ ಹೋಗ್ಬಿಟ್ಟು ಊರೊಳಗಡೆ ಹೋಗಲ್ಲ, ನ್ಯಾರ್ಗ ಎಲ್ಲೋ ಥರ ಆ ಬೀದಿಲೇ ಹೋಗೋದು. ಅವೆಲ್ಲ ಅವು ಶರಣರ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇರೋಂಥ ಜಾತ್ರೆ ಇದು. ಯಾರೇನು ಮಾಡೋಕ್ಕಾಗಲ್ಲ. ಸುಮಾರು ಯುಗಗಳಿಂದ ಕೂಡ ಯಾರೇನು ಮಾಡಿದ್ರು ಕೂಡ ಅದಕ್ಕೆ ಜನ ಸೇರೇ ಸೇರ್ತಾರೆ. ಸುಮಾರು ಜನ ಅವತ್ತು ಲಕ್ಷಾಂತರ ಜನ ಇರ್ತಾರೆ. ತಿರ್ಗಿ ಗೌರಮ್ಮ ಎತ್ತಿದ ಮೇಲೆ ಒಂದು ಸುಮಾರು ಒಂದು 100 ಜನ 200 ಜನ ಇರೋದು. ಅದು ಎಲ್ಲೋ ಥರ ಅಂತ ಗೊತ್ತಿಲ್ಲ. ಮಾಡಾಳ್ ಗೌರಮ್ಮನಿಗೂ ಅದೇ ಥರ, ಅಲ್ಲೂ ಕೋಟ್ಯಾಂತರ ಜನ ಇರ್ತಾರೆ. ಆ ಗೌರಮ್ಮನು ಕರ್ಪೂರದಲ್ಲಿ ಬಿಟ್ಟು ಒಳೆಯಲ್ಲಿ ಬಿಟ್ಟ ಮೇಲೆ ಕಲ್ಯಾಣಿ ಥರ ಇರ್ತದೆ.
ಹಾ.
ಆ ಕಲ್ಯಾಣಿಯಲ್ಲಿ ಸುತ್ತು ಕರ್ಪೂರ ಬಿಟ್ಟ ಮೇಲೆ ಯಾರು ಇರಲ್ಲ. ಆ ಥರ ನಡ್ಕೊಂಡೋಗಿದೆ. ಇದು ಆ ವಿಶೇಷ ಅಷ್ಟೇ. ಇದನ್ನ ಅಷ್ಟು ಮಾಡಿದ್ದೀರಿ. ಅಷ್ಟರಲ್ಲಿ ಗೌರಮ್ಮ ನೋಡ್ಬೋದು. ಆ ನೇರವಾಗಿ ಬಂದು ನೀವು ನೋಡ್ಬೇಕಂದ್ರೆ ಸುಮಾರು ಅಮಾವಾಸ್ಯೆ ಆದ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಈ 4 ದಿನ ನೇರವಾಗಿ ಹೆಂಗ್ ನಡೀತದೆ ಅಂತ ನೋಡ್ಬೋದು. ಫೋಟೋಗಳ ಮುಖಾಂತರ ಇಟ್ಕೊಂಬೋದು.
ಬುದ್ಧಿ ಹಾಗೆ ಹೇಳಿದ್ರಿ 108 ಮಠಗಳು ಇರುವಂತ ಜಾಗ ಅಂತ ಗುಮ್ಲಾಪುರದಲ್ಲಿ. ಇದು ಎಷ್ಟನೇ ಮಠ? 108 ಮಠದಲ್ಲಿ 101 ಮಠ.
101 ದೇವಸ್ಥಾನ, 101 ಗುಡಿ, 101 ಬಾವಿ, 770 ಶರಣರ ವಾಸ. ಅದ್ರಲ್ಲಿ ದೊಡ್ಡ ಮಠ ಇದೆ, ಇದೇ ದೊಡ್ಡ ಮಠ. ಇದು ಬಾಳೆಹೊನ್ನ ಸಾಕು ಸೇರಿರ್ತಕ್ಕಂಥ ಮಠ.
ಇದು ನಮ್ಮದು ರಾಜಾಪುರ, ಗುಮ್ಮಳಾಪುರ, ಬಳ್ಳಪುರ, ನಾಗಲಾಪುರ, ವಿಭೂತಿಪುರ, ಐದು ಬಾಳೆಹೊನ್ನ ಶಾಖ ಪರಂಪರೆಯಿಂದ ಬಂದಿರತಕ್ಕಂಥ ಮಠಗಳು ಆದಿಯಿಂದ ಅವಾಗ ಅವ್ರು ಮಾಡ್ಬಿಟ್ಟು ಹೋಗಿರೋದಿಲ್ಲ ತಮಿಳ್ನಾಡಲ್ಲೆಲ್ಲ. ಇದು ಬಿಟ್ರೆ ಧರ್ಮಪುರಿಂದ ಆಚೆ ಅಲ್ಲೊಂದು ಮಠ ಐತೆ, ಅವೆಲ್ಲ ದೂರ ದೂರವೇ. ಹೆಸರಾಂತಾಗಿರತಕ್ಕಂಥವು ಈ ನಾಡಿನಲ್ಲಿ ಈ ಕರ್ನಾಟಕ ತಮಿಳ್ನಾಡು ತಗೊಂಡು 5 ಮಠಗಳು ಅವ್ರ ಬ್ರಾಂಚ್. ಆ ಬ್ರಾಂಚ್ಗಳಲ್ಲಿ ನಮಗೆ ಗುಮ್ಮಳಾಪುರ ಗೌರಮ್ಮ ಮತ್ತೆ ರಾಜಾಪುರಕ ಇದು ಸಿರಾಜ್ ಕೋಟೆ ಪಟಾಲಮ್ಮ, ಅವಾಗ ಹೆಣ್ಮಗಳ ಯಮುನೆ, ಗೊತ್ತಾಯ್ತಾ? ಗುಮ್ಮಳಾಪುರಕ ಗೌರಮ್ಮನ ಇತಿಹಾಸ, ರಾಜಾಪುರಕ ಆಯಮ್ಮನ ಇತಿಹಾಸ.
ಬುದ್ಧಿ ಹಂಗೆ ಇದಕ್ಕೆ ಸರ್ಕಾರಕ್ಕೆ ಏನಾದ್ರು ಒಳಪಟ್ಟಿದ್ಯಾ ಈ ದೇವಸ್ಥಾನ?
ನಾವು ಸರ್ಕಾರಕ್ಕೇನಿಲ್ಲ, ನಮ್ಮ ಮಠ ಯಾವ ಸರ್ಕಾರಕ್ಕೇನಿಲ್ಲ,
ಸರ್ಕಾರದಿಂದ ಏನಾದ್ರು ಸಹಾಯ ಮಾಡ
ಏನ್ ಅನುದಾನ ಏನೂ ಇಲ್ಲ. ನಾವಿವೆಲ್ಲ ಕಟ್ಟಿದ್ ಯಾರೇನು ಅನುದಾನ ಮಾಡಿಲ್ಲ.
ಭಕ್ತಾದಿಗಳಿಂದ ಮಾಡಿರೋದು.
ಭಕ್ತಾದಿಗಳಿಂದ ಭಕ್ತಾದಿಗಳು ನಮ್ಮೂರವರು ಈ ಕಾರ್ಯಕ್ರಮಕ್ಕೆ ಯಾರು ಸರ್ಕಾರದಿಂದ ಏನೂ ಕೊಡಲ್ಲ. ಒಂದೊಂದು ಕುಳಿದವರು ಒಂದೊಂದು ಕೆಲಸ ಮಾಡ್ತಾರೆ. ಇವಾಗ ನಮ್ಮ ಕುಲ ನಮ್ಮೂರಲ್ಲಿ ನೂರಾರು ಜನ ಮಧ್ಯತೆ ಇದೆ. ಒಬ್ರು ಪಲ್ಲಕ್ಕಿ ಮಾಡಿಸೋದು ಅವ್ರು ಮಾಡ್ತಾರೆ, ಪಲ್ಲಕ್ಕಿ ಕಾರ್ಯಕ್ರಮ ಅವ್ರದ್ದು. ಆಮೇಲೆ ಇದು ದೇವ್ರದ್ದು ಗುಮ್ಮಳಾಪುರದಲ್ಲಿ ಇರ್ಬ ಸ್ವಾಮಿ ಕೊಂಡ ಮಹೋತ್ಸವ, ಇವರ ಕೊಂಡ ಮಹೋತ್ಸವನ ಇವ್ರು ಮಾಡ್ತಾರೆ. ಯಾರು? ಬಂದಿಗೌಡರು ಅಂತ. ಅವ್ರದ್ದೇನಿದ್ರು ಅದೇ. ಆಮೇಲೆ ಇನ್ನ ಕೆಲವರೆಲ್ಲ ವಹಿಸ್ಕೊಂಬಿಟ್ಟಾರೆ. ಆಮೇಲೆ ಬಸವನ ಜಯಂತಿ, ಬಸವನ ಜಾತ್ರೆ ಎಲ್ಲ ಒಟ್ಟಾಗಿ ಮಾಡ್ಬೇಕು.
ಎಲ್ಲರೂ ಒಟ್ಟಾಗಿ ಮಾಡೋ ಅಂತದ್ದು.
ಯಾವುದೇ ನೀವು ಪಕ್ಷಪಾತ ಇಲ್ಲಿ ಕೊಡು, ಯಾವುದೇ ಎಲೆಕ್ಷನ್ ಆಗಿದೆ ಕೂಡ ಕಾಂಗ್ರೆಸ್ ಆಗ DMK ಆಗಿರ್ಬೋದು, ಯಾವುದೇ ಆದ್ರೂ ಕೂಡ ನಮ್ಮ ಜಾತಲ್ಲೆಲ್ಲ ಒಂದೇ. ಅವನು ಯಾವ ಪಕ್ಷಪಾತದ ಇಲ್ಲೇ ಇರ್ಬೋದು, ಅವ್ನ ಪಟ ಅವನು ಪಕ್ಷ ಎಲ್ಲ ಅಲ್ಲಿ ಮಾಡ್ಕೊಂಬೇಕಷ್ಟೇ. ಗೌರವಕ್ಕೆ ಬಂದಾಗ ಎಲ್ಲ ಒಂದೇ ಆಗಿರ್ಬೇಕು. ಅವ್ನು ಏನೇ ಜಗಳ ಆಡಿದ್ರು ಕೂಡ ಗೌರವ ಗುಡಿಗೆಲ್ಲ ಹೊಂದಾಣಿಕೆಯಾಗಿ ಮಾಡ್ಬೇಕು. ಅವ್ರ ಕಾರ್ಯಕ್ರಮ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಆ ತರ ನಡೀತದೆ. ಯಾವುದೇ ಪಕ್ಷಪಾತ ಗೌರ್ಮೆಂಟ್ ಇನ್ನೊಂದು ಯಾರು ಬರಲ್ಲ. ನಾವು ತೆರೆ ಹಾಕಿದ ಮೇಲೆ ಯಾವನೇ ಆಗ್ಲಿ, MLA ಆಗ್ಲಿ, MP ಬರ್ಲಿ, ಯಾವನೇ ಬರ್ಲಿ ತೆಗಿಯಲ್ಲ.
ಬುದ್ಧಿ ಅಲ್ಲಿ ಹೇಳ್ತಾ ಹೋದ್ರು, ಇಲ್ಲಿ ಮೈಸೂರು ಮಹಾರಾಜರು ಬಂದ್ರು, ಅವಾಗ ಕೂಡ ದರ್ಶನ ಆಗ್ಲಿಲ್ಲ ಗೌರಮ್ಮ.
ಬಿಡಲ್ಲ ಬಿಡಲ್ಲ. ಅವಾಗ ಅಷ್ಟೇ, ಯಾರೇ ಬಂದ್ರು ಕೂಡ ಓಪನ್ ಮಾಡಲ್ಲ. ಇವಾಗ ನಾನೇ ಅದಕ್ಕೆ ಮೇಯ್ನು, ನಾವೇ ಇರ್ತೀರಿಲ್ಲ ಮಠದಲ್ಲಿ. ಇವಾಗ ನಾನು ಹೋಗಿ ಬಾಲಾಗ ಮೇಲೆ ತೆಗಿಯಪ್ಪ ಅನ್ನಕ್ಕೆ. ಆಮೇಲೆ ಇನ್ನೊಂದೇನಂದ್ರೆ, ನಾವ್ ಯಾರೇ ಇವ್ರನ್ನ ನಮ್ಮ ವೀರಶೈವ ಆಗಮ ಮಠಾಧೀಶರು ಮಾತ್ರ ಒಳಗೆ ಗರ್ಭಗುಡಿ ಬಿಡ್ತೀವಿ. ಬೇರೆ ಅವನು ಯಾರೇ ಆಗಲಿ ವಾಗ್ದಾನಿಗಳಾದ್ರೂ ಕೂಡ ಇವಾಗೆಲ್ಲ ಬ್ರಹ್ಮಾಂಡ ಊರು ಎಲ್ಲ ಬರವಲ್ಲ, ಬೇಜಾನ ಬರಲ್ಲ, ಅವ್ರನ್ನೆಲ್ಲ ಬಂದು ಕೂಡ ಒಳಗಡೆ ಬಿಡಲ್ಲ, ಪ್ರವೇಶ ಇಲ್ಲ. ವೀರಶೈವ ಲಿಂಗ ಕೇಳ್ಕೋಗೋ ಸಂಸ್ಕಾರ ಇರ್ಬೇಕು, ನಮ್ಮ ಮಠಗಳಾಗಿರ್ಬೇಕು. ವಿರಕ್ತ ಮಠ ಆಗಿರ್ಬೋದು, ಪಟ್ಟದ ಮಠ ಆಗಿರ್ಬೋದು, ಯಾವ ಇಲ್ಲ, ನಮ್ಮ ಸಂಸ್ಕಾರ ಮಠಗಳ ವೀರಶೈವ ಆಗಮ ರೀತಿಯಲ್ಲಿ ಇರ್ತಕ್ಕಂಥವ್ರನ್ನ ಬಿಡ್ತೀವಿ. ಯಾವುದೇ ಥರದ ಇದ್ರನ್ನ ಸ್ವಾಮಿಗಳನ್ನ ಯಾರು ಒಳಗೆ ಬಿಡಲ್ಲ. ಯಾರೇ ಬಂದು ತಡೆದು ಅವ್ರಿಗೆ ಏನ್ ಬೇಕು ಸನ್ಮಾನ ಮಾಡ್ತೀವಿ, ಅವ್ನಿಗೆ ಏನ್ ಮಾಡಕ್ ಕಳಿಸ್ತೀವಿ. ಆ ಕ್ರಮ ನಾವು ಮಾಡಿದ್ದೀವಿ. ಇತ್ತೀಚೆಗೆ ನಾವು ಯಾರನ್ನೂ ಅದಕ್ಕೆ ಬಿಡಕ್ಕಾಗಲ್ಲ. ಅವ್ರು ಬಿಟ್ರೆ ಎಲ್ಲ ಸಾಧುಗಳು ಸನ್ಯಾಸಿಗಳೆಲ್ಲ ಬರ್ತಾರೆ, ಅವಾಗ ಯಾರನ್ನ ಏನ್ ಮಾಡೋದು ನಾವು? ಆತದ ಆ ಲಿಂಗ ಸಂಸ್ಕಾರ ಅಲ್ಲೆಲ್ಲ ಬಟ್ಟೆ ಹಾಕೊಂಡು ನಮ್ಮಂತರ ಕಾವಿ ಹಾಕೊಂಡೆಲ್ಲ ಬಿಟ್ರೆ ಹಿಂಗ್ ಗೊತ್ತಾ ಆತದ? ಎಲ್ಲಾರು ಆ ಥರ ಎಲ್ಲ ವೇಷಧಾರಿಗಳಾಗಿ ಬರ್ತಾರೆ. ಅವಾಗ ಏನ್ ಮಾಡೋದು ನಾವು ಅಂತ ನಾವ್ ಹೇಳಿರ್ತೀರಿ. ನಾವ್ ಹೇಳಿದ್ಮೇಲೆ ನಮ್ಗೆ ಕೇಳ್ತಾರೆ, ಫೋನ್ ಮಾಡ್ತಾರೆ ನಮ್ಮ ಹುಡುಗರು, ಇಂಥ ಮಠದವ್ರು ಬಂದವ್ರೆ ಮಠಾಧೀಶರ ಇವರು ನಿಮ್ಗೆ ಗೊತ್ತಿದೆ ಅಂತಾರೆ. ನಮ್ಗೆಲ್ಲ ಭಟ್ರಿಗೆ ಗೊತ್ತಿರ್ತದೆ. ಇವಾಗ ಬಾಳೆ ಇವ್ರು ಬರ್ತಾರೆ, ಮಳ್ಳೆ ಮಾಡ್ತಾ ಬರ್ತಾರೆ, ದೇವ್ರು ಮಾಡ್ತಾ ಬರ್ತಾರೆ, ಪುತ್ತೂರು ಬರ್ತಾರೆ, ಕೆಲವರೆಲ್ಲ ಮಠಗಳೆಲ್ಲ ಈ ಕಡೆ ಚೀತ್ಕರೆಲ್ಲ ಬರ್ತಾರೆ, ಅವರೆಲ್ಲ ಗೊತ್ತಿರ್ತದೆ. ಮೊನ್ನೆ ಬೇವೂರವ್ರು ಬಂದಿದ್ರು, ನಮ್ಮ ರಾಜಾಬದವ್ರು ಬಂದಿದ್ರು, ಮತ್ತೆ ಅವ್ರ ಜೊತೆಲಿ ಇನ್ನ ಕೆಲವು ಬರ್ತಾರೆ. ಬಂದಾಗ ನಾವ್ ಹೇಳಿರ್ತೀವಿ, ಡೈರೆಕ್ಟಾಗಿ ಗೌರಮ್ಮ ಒಳಗಡೆ ಬಿಟ್ಟು ಮಂಗಳಾರತಿ ಮಾಡಿಸಿ ಅವ್ರಿಗೆ ಒಂದು ಹಾರ ಹಾಕಿ ಒಂದು ಸನ್ಮಾನ ಮಾಡಿ ಕಳಿಸ್ತೀವಿ. ಅದನ್ನ ನಾವು ಏನು ಮಾಡಿದೀವಿ. ಯಾವುದೇ ತರಹ ಯಾರೇ ಏನಾಗಿದ್ರು ಕೂಡ ವಾಹನಗಳಲ್ಲಿ ಯಾವನೇ ಆಗ್ಲಿ, ಯಾರೇ ಇವಾಗ ಬ್ರಹ್ಮಾಂಡ ಇನ್ನೊಂದು ಗುರೂಜಿಗಳೆಲ್ಲ ಇರ್ತಾರಲ್ಲ, ಎಲ್ಲ ಅವರೆಲ್ಲ ಇವಾಗ ಅವ್ರು ಏನ್ ಹೇಳಿದ್ರು ಕೂಡ ಬರಲ್ಲ. ನನ್ಗೆ ಎಷ್ಟೋ ಸಲ ಫೋನ್ ಮಾಡ್ತಾರೆ, ನಮ್ಮಲ್ಲೇ ಅವಕಾಶ ಇಲ್ಲ, ಗರ್ಭಗುಡಿ ಬಿಡೋಕೆ ಅವಕಾಶ ನಮ್ಮಲ್ಲಿಲ್ಲ. ಅವ್ರು ಗೊತ್ತಿಲ್ಲದವನಾಗ್ಲಿ ಸ್ವಾಮೀಜಿ ಅಂದ್ರೆ ಮಠಾಧೀಶರು ಒಳಗ್ ಬಿಡ್ತೀವಿ. ನಾನು ಪುರಾಣ ಚರಿತ್ರೆ ಓದಿದ್ದಿಂದ ನಾವು ಅದೆಲ್ಲ ಹೇಳ್ತೀನಿ ಅದೆಲ್ಲ ಹೇಳ್ತೀನಿ ಅಂದ್ರೆ ನಾವು ಬಿಡ ನಮ್ಮ ಜಾಸ್ತಿ ಹೋಗ್ತಾ ನಡ್ಕೊಂಡು ಹೋಗ್ತಾ ಇದ್ವಿ.
ಶಾಸ್ತ್ರೋಕ್ತವಾಗಿ ಮಾಡ್ತಿದ್ದೀರಿ.
ಅದನ್ನ ಆದ್ಮೇಲೆ ನಾವು ಸೇತ ಬಿಚ್ಚಾಕಾಗಲ್ಲ. ನಮ್ಮ ಯುವ ವೀರಶೈವ ಆಗೋ ರೀತಿ ನಾವು ಶೈವ ವೀರಶೈವ ಆಗೋ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಶೈವ ಯಾರೇ ಬಂದ್ರು ಕೂಡ ಬರಲ್ಲ. ಬ್ರಾಹ್ಮಣ ಸಾಲ ಯಾರ್ಯಾರಪ್ಪ ಬರ್ತಾರೆ, ಅವ್ರು ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಳ್ತಾರೆ, ನಾವು ಒಳಗೋಗ್ಬೇಕನ್ನೋ ಅವಕಾಶ ಇರಲ್ಲ. ಇವೆಲ್ಲ ನಡೀತಾ ಇದೆ. ಅದು ಅವಾಗಿಂದ ನಡ್ಕೊಂಡು ಹೋಗಿದೆ ಸುಮಾರು ವರ್ಷಗಳಿಂದ. ಇವಾಗ ನಾವು ಯಾವುದೇ ತರ ಚೇಂಜ್ ಮಾಡೋಕ್ಕಾಗಲ್ಲ.